ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೇರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 1 ಗಂಟೆ ಆಯಿತು. ಕರೆಂಟ್ದ ಬಿಲ್ ಕಟ್ಟದು ಬರ್ತೇನೆ. ಇನಿ ಲಾಸ್ಟ್ ಡೇಟ್. ಎಂಕಲ್ನ ರಡ್ಡು ತಿಂಗಳ್ದ ಕರೆಂಟ್ದ ಬಿಲ್ 615 ರೂಪಾಯಿ ಬರ್ತದಂತೆ. ಅಂಚನೆ ಯಾನ್ ಮುರಾನಿ ಬಂಡಿತಿನ ನಮ್ಮೂರ್ದು ದುಂಬು ಯಾನ್ ಶಾಲೆ ಒಂದು ಒಂಜಿ ಅಜ್ಜಿನ ಅಂಗಡಿ ಇತ್ತಂಡೆ. ಆ ರೀತಿ ಇಜ್ಜೆರ್, ಅಂಗಡಿಲ್ಲ ಇಜ್ಜಿತ್ತೆ. ಅನ್ನ ಬಿಲ್ಡಿಂಗ್ ಮಾತ್ರ ಉಂಡು ಇಲ್ಲಿ. ಯಾನಿತ ಉಂಡುದು ಬರ್ತೇನೆ. ಚಿಲ್ಲಿ ಚಿಕನ್ಲ ಪೊರೋಟಲ ತಿಂದದು ಬರ್ತೇನೆ. ಮೂಳೆ ಮಿತ್ತೆ ಪೋಂಡ, ಮಿತ್ತೆ ಪೋಂಡ ಎಂಕಲ್ನ ಸ್ಕೂಲ್ ತಿಕ್ಕೊಂಡು. ಒಂಜಿನ ಹಿಡ್ದು ಅಥವಾ ಐನ ಹಿಡ್ದು 7 ಮುಟ್ಟ, ಬೊಕ್ಕ ಒಂಜಿನ ಹಿಡ್ದು 10 ಮುಟ್ಟ ಮೂಳೆ ಬಂಡ ತಿಕ್ಕೊಂಡು. ಇಂದು ಆಯ್ತು ಬಿಲ್ಡಿಂಗ್ వంಟ. ಮೂಲ ಒಂಜಿ ವಾಲ್ ಉಂಡು, ಮದಿಮೆದ ವಾಲ್ ಉಂಡು, ಸಂಕರ ಸದನ ಪಂಪದು. ನಮ ಪೋಯಿ ಮೂಲೆ ನಡ್ತೊಂದು ಬೈರಾಪುಂಡು ಎಂಕಲ್ನ ಊರುಗು ನಡು ಬೈಲಿಗೆ ಮೆಲಾಣೆ ನಡ್ಪುಗ. ಅಂಚನೆ ಒಂಜಿ ಲಾಗ್ ಮನ್ಪುಗ. ಮೂಲೆ ಇಂಚನೆ ಪೋಂಡ ಒಂಜಿ ಮಸನಾಡ ತಿಕ್ಕೊಂಡು, ಒಂದು ಮಸನ ಸಿಗ್ತದೆ. ಈ ಬಿಲ್ಡಿಂಗ್ ಉಂಟಲ್ಲ, ಈ ಬಿಲ್ಡಿಂಗ್ ಉಂಟಲ್ಲ, ಇಲ್ಲೊಂದು ಬಿಲ್ಡಿಂಗ್ ಕೆಳಗೆ ನೋಡಿ, ಈ ಬಿಲ್ಡಿಂಗ್ ಇದು ಅಜ್ಜಿನ ಅಂಗಡಿ. ಅವರಿಲ್ಲ, ಅವರೀಗ ತೀರಿ ಹೋಗಿದ್ದಾರೆ. ಇದರಲ್ಲಿ ಗೋಳಿ ಬಜೆ, ನೀರುಳ್ಳಿ ಬಜೆ, ಚಟ್ಟಂಬಡೆ, ಮೆಣಸು ಪೊಡಿ ಅದೆಲ್ಲ ಸಿಗ್ತಿತ್ತು. 50 ಪೈಸೆಗೆ ಒಂದು. ಅದು ಈಗೆಲ್ಲ ಅದು ಸುಮಾರು ವರ್ಷ ಆಯಿತು, ಒಂದು 4, 5, 6 ವರ್ಷ ಆಯಿತು. ನಾವು ಊಟ ಮಾಡಿ, ಶಾಲೆಯಿಂದ ಊಟ ಮಾಡಿ ಓಡಿಕೊಂಡು ಬರೋದು. ಇಲ್ಲಿಂದ ಮೆಣಸು ಪೊಡಿ, ಗೋಳಿ ಬಜೆ ತೆಗೆದು ಅಲ್ಲಿ ಕುಳಿತುಕೊಂಡು ತಿನ್ನೋದು. ಒಳ್ಳೆ ಒಯ್ಬಿತ್ತು. ಈಗ ನಾವು ಮಸನೆಗೆ ಹೋಗುವ, ಆಯಿತಾ? ಬೇಕಾದರೆ ಇನ್ನೊಮ್ಮೆ ತೋರಿಸ್ತೇನೆ. ಅಜ್ಜಿನ ಅಂಗಡಿ, ಒಂದು ಫೇಮಸ್ ಅಜ್ಜಿನ ಅಂಗಡಿ ಪೆರ್ಲದ. ಈ ಬಿಲ್ಡಿಂಗ್, ಈ ಬಿಲ್ಡಿಂಗಲ್ಲಿ ಅದೆಲ್ಲ ಹೋಗಿದೆ ಈಗ. ಈಗ ತೋರಿಸೋದು ಪ್ರಯತ್ನ ಇಲ್ಲ. ಇನ್ನು ಮಸನಾಗೆ ಹೋಗುವ, ಆಯ್ತಾ? ಹಾಯ್ ಫ್ರೆಂಡ್ಸ್, ಮೂಳೆ ನರ್ತೊಂದು ಪೋಂಡ ಇಲ್ಲಿಯಾಗಿ ನಡೆದುಕೊಂಡು ಹೋದರೆ ನಮ್ಮ ಮನೆಗೆ ತಲುಪ್ತದೆ. ಸ್ವಲ್ಪ ದೂರ ಇರುವುದು, ಸ್ವಲ್ಪ ಒಂದು ಶಾರ್ಟ್ ಕಟ್ ಇರುವ ಒಂದು ಶಾರ್ಟ್. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ 1 ಗಂಟೆ ಆಯಿತು. ಅದೇ ರೀತಿ ಊಟ ಎಲ್ಲ ಮಾಡಿ ಆಯಿತು. ಪರೋಟ ಮತ್ತು ಸ್ವಲ್ಪ ಚಿಕನ್ ಚಿಲ್ಲಿ ಎಲ್ಲ ತಿಂದು ಬಂದದ್ದು ಹೋಟೆಲಲ್ಲಿ. ಸ್ವಲ್ಪ ರೇಟ್ ಜಾಸ್ತಿ ಈಗ ಹೋಟೆಲಲ್ಲಿ ಪರೋಟಗೆಲ್ಲ. ನಮ್ಮೂರಿನ ಪರೋಟ ಸ್ವಲ್ಪ ಸ್ವಲ್ಪ ಸೂಪರ್ ಆಗಿರ್ತದೆ. ಯಾನಿತೆ ಮಸನದ ಬರೀಟೆ ನರ್ತೋಂದು ಪೋಂದುಲ್ಲೆ. ಗಂಟೆ 1 ಗಂಟೆ ಆತಂಡೆ. ಅಂಚನೆ ಇಂದು ಒಂಜಿ ಬಲ್ಲೆಜ್ಜ, ಇಂದುವೆ ಮಸನ. ನೆತ್ತ ಈ ಕಂಪೌಂಡ್ ಇಜ್ಜ, ಈ ಕಂಪೌಂಡ್ ಆ ಬುಡೆಟ್ ಮಸನ ಉಳ್ಳಾನೆ. ಅಲ್ಲೂ ಡೋರ್ ಓಪನ್ ಇತ್ತನ ಐತೊಲ ಪೋದು ತೂದಾರ್ಕ. ಅಲ್ಲೊಂದು ಗೇಟ್ ಉಂಟು, ಅದನ್ನು ತೆಗಿಬೇಕು ಆಚೆ ಹೋಗಲಿಕ್ಕೆ. ಇದು ನಮ್ಮೂರಿನ ಮಸನ ಇಲ್ಲಿರುವುದು.
ಹಾಯ್ ಫ್ರೆಂಡ್ಸ್, ಇದು ಮಸಾನ. ಇದು ನಮ್ಮೂರಿನ ಮಸಾನ. ಇದು ನಮ್ಮ ಊರಿನ ಮಸಾನ. ಅಂಡ ಏರ್ಲ ಬರ್ಪುಜೆರ್ ಅಂಚ. ಈ ಸಾಧಾರಣ ಒಂಜಿ ಎಲ್ಯ ಮಸಾನ. ಈ ಮಸಾನ ತೂದು ಬರ್ಕ ಪಂಡದು ಬತ್ತನೆ. ನೆಕ್ಕೆನ ಒರನೆ ಬತ್ತನೆ. ಅಂಚನೆ ಭಯಂಕರ ಬಲ್ಲೆ ಇಂಜಿತ್ತುಂಡು. ಎರ್ಲು ಬರೋಂಡು. ಎರ್ಲು ಬತ್ತನೆ ಚೌ ಮಸಾನದ ಒಂಜಿ ಬಿಲ್ಡಿಂಗ್ ಉಂದು. ತುಲೆ ಮಿತ್ತು ಓಪನ್ ಹೊಡ್ಚಿ ಈ ತಯಾರು. ಅಂಚನೆ ಉಂದು ಮಸನದ ಆ ಬಿಲ್ಡಿಂಗ್. ಪೊತ್ತವಣ ಅಂತ ಸಹ ಒಂದು ಇಜ್ಜ ಅವು ಅವು ರಡ್ಡ್ ಕುಟ್ಟಿ ಅಂತ ಇಜ್ಜ. ಐತ ಮಿತ್ತು ಇರ್ತು ಪೊತ್ತವಣ ತೋಜುಂಡು, ಸರಿಯಾದ ಗೊತ್ತುಜಿ. ಮೂಲು ಬತ್ತನಗಲೆ ಕುಳ್ಳಿಯರ ಅಲು ನೀರು ಬರುಂಡು. ಮೂಲೆ ಮಿತ್ತು ಪೋಂಡ ನೆಕ್ ಬಾಡಿಗೆ ಬರುಂಡು. ಅವಳು ಮಿತ್ತು ಪೋಂಡ ಬಾಡಿಗೆ ಕೊರೋನಾ ತೋಜುಂಡು, ಸರಿಯಾದ ಗೊತ್ತುಜಿ. ಇಂದು ನಮ್ಮ ಊರ್ದ ಮಸಾನ ಫ್ರೆಂಡ್ಸ್. ಮಸಾನ ಮಸಾನ ನಮ್ಮೂರ್ದ ಮಸಾನದ ಉಲ್ಲ ಇಂಚೊಲ್ಲ ಏನೆ ನೆಕ್ ಬಾಡಿಗೆ ಕೊರೊಂಡು. ಪೊತ್ತಾಯಿನ ಜಾಗೆ ಬರುಂಡು ತುಲೆ ಅವಳೆ ಇಂಚಿಪ ಪೊತ್ತ ತರ ಒಂಚುಂಡು. ಇದೇನ ತೂಂದು ಪಾಪ ಒಡೆಟ್ ಈ ಬ್ರೆಟ್ ಒಂಜಿ ಬೇವರ್ಸಿ ಬತ್ತೆ. ಮುಳು ಮಿತ್ತು ಪೋಂಡ ಈ ಮಣ್ಣಿಡ ಬತ್ತಾರ ಹಾಕೊಂಡು ಏನಾರ ಬತ್ತಿತ್ತಂಚ ಮಿತ್ತು ಓಪನ್ ಬೋಡ್ಚಿ. ಅವು ಇಲ್ಲೇ ಮಲ್ಲದಲ್ಲಜ್ಜಿ ಓ ಇಂಚ ಒಟ್ಟಾರ ಮಾತ್ರ ಉಳ್ಳೆ. ಹಾಯ್ ಫ್ರೆಂಡ್ಸ್, ಇದು ನಮ್ಮೂರಿನ ಮಸಾನ. ಮಸಾನ, ನಮ್ಮೂರಿನ ಮಸಾನ ಈ ರೀತಿ ಇರುವುದು ನೋಡಿ, ಕರೆಕ್ಟ್ ನೋಡಿ, ಈ ರೀತಿ ಇರುವುದು. ಅದೆಲ್ಲರ ಏರಿಯಾದಲ್ಲಿ ಈ ರೀತಿ ಇರುವುದು. ಇದಕ್ಕೆ ಮಾತ್ರ ಬಾಡಿಗೆ ಕೊಡಬೇಕು, ಎಕ್ಸ್ಟ್ರಾ ಹಣ ಕೊಡಬೇಕು ಇಲ್ಲಿ ಒತ್ತಿಸಬೇಕಾದ್ರೆ. ನೋಡಿ, ಈಗ ನಾವು ಸೀದಾ ಮನೆಗೆ ಹೋಗುವ, ಆಯ್ತಾ? ಇಲ್ಲಿ ಒಂದು ಶಾರ್ಟ್ ಕಟ್ ಉಂಟು, ಅಲ್ಲಿ ಆಗಿ ಹೋಗುವ. ಹಾಯ್ ಫ್ರೆಂಡ್ಸ್, ಮುಳುವಾಂತಿತ್ತ ಕುಳೆ ಒಂದು ತುಪ್ಪು ಏನೋ ತೂಂದುಪ್ಪು ಬ್ಯಾವರ್ ಸಿಮ್ಮಾಗಿ ಬತ್ತನೆ. ನಮಿತ ಸೀದ ಇಲ್ಲಡೆ ಹೋಯ. ಭಯಂಕರ ಬೆಗರುಂಡು. ಇನ್ನು ದೊಂಬುಲುಂಡು, ಬರ್ಸಲುಂಡು. ಬರ್ಸ ಬತ್ತನ ಕೊಡೆಲೆಚ್ಚಿ. ಹಾಯ್ ಫ್ರೆಂಡ್ಸ್, ಗಂಟೆ ಎತ್ತು ಗಂಟೆ ನೋಡ, ಕರೆಕ್ಟ್ 3 ಗಂಟೆ ಒಂದು ಫ್ರೆಂಡ್ ತಿಕ್ಕಿ ಫ್ರೆಂಡ್ ಇಡ ಪಾತೆರೋ ಒಂದು ಬತ್ತನೆ. ಅಂಚನೆ ಬರ್ಸರಪ್ಪ ಒಂಜಿ ಲಕ್ಷಣ ಉಂಡು. ಬೇಕ ಎಲ್ಲೆಡೆ ಪೋಯಿ ಅಂಚನೆ ಮಸನ ಮೂರ ಪೋದು ಬಣ್ಣ ರೋಡ್ ಸೈಡ್ ನಮ್ಮೂರದ ಬಜಕುಡ್ಲು ಗೋಶಾಲೆ ಎಂದು ತುಲೆ ಒಂಜಿ ಗ್ರೀನ್ ಶೀಟ್ ಪನ್ನೊಂದು ಒಂದು ಗೋಶಾಲೆ. ನೆಕ್ಕೊರ ಪೋತೇನೆ. ನಾವು ವಿಡಿಯೋನು I button ಕೊರ್ಪೆ ಬೋಂಡ ತೂಲ. ರಾಣಿ ನಡ್ತೊಂದು ಪೋಯಿ ನಾನು ಅಂತೆ ಕಿಲೋಮೀಟರ್ ನಡ್ಪಿಯರ. ಈ ಏರಿಯಾಗೆ ಹೋದರೆ ಪಲ್ಲಗಾನ ಪನ್ಪೇರು ಫ್ರೆಂಡ್ಸ್. ಈ ಊರಿಗೆ ಹೆಸರು ಪಲ್ಲಗಾನ. ನನ್ನ ಫ್ರೆಂಡ್ ಸಿಕ್ಕಿದ, ಅವನ ಅವನ ಹತ್ರ ಒಂದು ಗಂಟೆ ಮಾತಾಡಿ ಮಾತಾಡಿ ಅಂತ ಮಾತಾಡೋದಿಲ್ಲ, ಸುಮ್ಮನೆ ಮಾತಾಡಿಕೊಂಡು ಬಂದದ್ದು. ಈಗ ಸೀದಾ ಮನೆಗೆ ಹೋಗುವ, ಆಯ್ತಾ? ಅಬ್ಬೋ, ನನ್ನ ಫ್ರೆಂಡ್ನೇ ಇಲ್ಲ ಓದಿತ್ತ ಆಯೋಳು ತಿಕ್ಕ ಆಡ ಪಾತ್ರ ಉಂಟು. ಆಯೋಳು ನೆತ್ತ ಕರೆಂಟ್ ತನಕ ಸಿಮೆಂಟ್ ಆಡೋ ಐತಿ ಆನಿಲ್ಲ. ಮಿತ್ತು ಅಮ್ಮ ಏನೇ ಕಡೆ ಹೋತದ ಉಂಟು ಉಂಟು ತತ್ತನೆ. ಒಂದು ಕರೆಂಟ್ ಬಿಲ್ ಆಡ್ಕೊಡ್ಚಿ. ಇವತ್ತಿನ ಲಾಗ್ ಒಂದು ಸಣ್ಣ ಲಾಗ್, ಇನಿತ್ತ ಲಾಗ್ ಒಂದು ಎಲ್ಲಿಯ ಲಾಗ್ ಕೊಡೆ ಮಸಾನಾಗ ನಮ್ಮ ದುಂಬುದ ಅಜ್ಜಿನ ಅಂಗಡಿಗೆ ಐಕಂತ ಪೋದು ಬರ್ಪಣ ಒಂಜಿ ಲಾಗ್ ಬಣ್ಣ ಫ್ರೆಂಡ್ ಅಂತ ತಿಕ್ಕೆ. ಇನಿತ್ತ ಲಾಗ್ ನಿಮಗೆ ಇಷ್ಟ ಲೈಕ್ ಮಾಡ್ಬಿಡಿ, ಶೇರ್ ಮಾಡ್ಬಿಡಿ, ಕಾಮೆಂಟ್ ಮಾಡ್ಬಿಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೆ ಬೈ ಬೈ ಹೇಳ್ತಾ ನಾಳೆ ಗೈಸ್, ಬಾಯ್ ಬಾಯ್.